ಪವಿತ್ರ ಪುಣ್ಯಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಕ್ಷೇತ್ರದಲ್ಲಿ 5 ದಿನಗಳ ಕಾಲ ನಡೆದ ಲಕ್ಷ ದೀಪೋತ್ಸವ ಸಂಪನ್ನಗೊಂಡಿದೆ. ಇಡೀ ಧರ್ಮಸ್ಥಳ ಕ್ಷೇತ್ರ ಜಗಮಗಿಸುವ ದೀಪಾಲಂಕಾರದಿಂದ ಕಂಗೊಳಿಸ್ತಾ ಇದ್ದು, ಲಕ್ಷಾಂತರ ಭಕ್ತರು ದೇಗುಲಕ್ಕೆ ಆಗಮಿಸಿ ದೀಪೋತ್ಸವವನ್ನ ಕಣ್ತುಂಬಿಕೊಂಡು ಶ್ರೀ ಮಂಜುನಾಥ ದೇವರ ದರ್ಶನ ಪಡೆದು ಪುನೀತರಾಗಿದ್ದಾರೆ.
ದೀಪೋತ್ಸವದ ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮನಗಳು. ಇದು 92ನೇ ಸಾಹಿತ್ಯ ಮತ್ತು ಸರ್ವಧರ್ಮ ಸಮ್ಮೇಳನ. ಈ ನಿಟ್ಟಿನಲ್ಲಿ ಕಾರ್ತಿಕ ಮಾಸದ ಕಡೆ ಒಂದು ವಾರ, ಅಮಾವಾಸ್ಯೆಯ 4 ದಿವಸ ಮುಂಚೆ ಇಲ್ಲಿ ದೀಪೋತ್ಸವದ ಒಂದು ವ್ಯವಸ್ಥೆ ಆಗುತ್ತದೆ. ಇಲ್ಲಿ ಒಂದು ದೀಪೋತ್ಸವ ಅಂತ ಹೇಳಿದರೆ ಅದು ಊರಿನ ಜಾತ್ರೆಗಿಂತಲೂ ಅದು ಭಾಳಷ್ಟು ನಾವು ಜನರ ನಿರೀಕ್ಷೆ. ಇಲ್ಲಿ ಭಕ್ತರು ಭಾಳಷ್ಟು ಬರ್ತಾರೆ. ಭಕ್ತರು ಅಂದರೆ ಕಾರ್ತಿಕ ಮಾಸ ಅಂತ ಹೇಳುವಂಥದ್ದಕ್ಕೆ ಕರ್ನಾಟಕಾದ್ಯಂತ ಜನರಿಗೆ ಭಾಳ ವಿಶೇಷ. ಮನೆಯಲ್ಲಿ ದೀಪ ಹಚ್ಚೋದು, ಅಂಗಳದಲ್ಲಿ ತುಳಸಿಗೆ ದೀಪ ಹಚ್ಚೋದು, ಇಂಥದ್ದೆಲ್ಲ ಕಾರ್ಯಕ್ರಮ. ಈಗ ಇಲ್ಲಿ ನೋಡ್ಬೋದು, ದೇವಸ್ಥಾನದ ಎದುರೇ ಒಂದು ಕಡೆ ದೀಪ ಹಚ್ಚಲಿಕ್ಕೆ ಅಂತೇಳಿ ನಾವು ಜಾಗ ಹಾಕಿದ್ದೇವೆ. ಅಲ್ಲಿ ದೀಪ ಹಚ್ಚಿದ್ದಾರೆ. ಒಳಗಡೆ ದೇವಸ್ಥಾನದ ಒಳಗೆ ದೀಪ ಹಚ್ಚಿದ್ದೇವೆ. ದೀಪಾಲಂಕಾರ ಧರ್ಮಸ್ಥಳಾದ್ಯಂತ ದೀಪಾಲಂಕಾರ ಮಾಡಿದ್ದೇವೆ. ಒಂದು ಭಕ್ತರಿಗೆ ಈ ಒಂದು ಖುಷಿ ಕೊಡಲಿಕ್ಕೆ. ಇನ್ನೊಂದು ಕಡೆ ಸಂತೆಯನ್ನು ವ್ಯವಸ್ಥೆ ಮಾಡಿದ್ದೇವೆ. ಸಂತೆಯಲ್ಲಿ ವ್ಯವಸ್ಥೆ ಇದ್ದರೆ ವ್ಯವಹಾರ ಆಗುತ್ತೆ, ತುಂಬ ಜನರಿಗೆ ವ್ಯಾಪಾರ ಆಗುತ್ತೆ. ಮತ್ತು ತಿಂಡಿ ಬಂದ ಭಕ್ತರಿಗೆ ವೈವಿಧ್ಯ ಬಗ್ಗೆ ತಿಂಡಿಗಳು ಸಿಗ್ತದೆ. ಇಲ್ಲಿ ಪಕ್ಕದಲ್ಲಿ ನಾವು ಒಂದು 50 ವರ್ಷದಿಂದ ಎಕ್ಸಿಬಿಷನ್ ಅಂತ ಮಾಡಿದ್ದೇವೆ. ಎಕ್ಸಿಬಿಷನಲ್ಲಿ ಸಾಧಾರಣ ಈಗ 320 ಸ್ಟಾಲ್ ಅಲ್ಲಿ ಒಂದೇ ಜಾಗದಲ್ಲಿದೆ. ಒಟ್ಟಿಗೆ ಆಗುವ ಸಾಧಾರಣ ಒಂದು 800-900 ಸ್ಟಾಲ್ಗಳಿದೆ. ಎಲ್ಲ ಕಡೆ ಜನರ ಒಂದು ಎಲ್ಲ ನೋಡಿ, ಆ ಮಕ್ಕಳ ಮುಖದಲ್ಲಿ, ಅವರ ತಂದೆ ತಾಯಂದರ ಮುಖದಲ್ಲಿ, ಅಜ್ಜಂದರ ಅಜ್ಜಿಯಂದರ ಮುಖದಲ್ಲಿ ತುಂಬ ನಗು ಮತ್ತು ತಮಾಷೆ. ಯಾಕೆಂದರೆ ದೀಪೋತ್ಸವಕ್ಕೆ ಹೋಗುದು ಅಂತ ಹೇಳಿ.
ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಈ ಲಕ್ಷ ದೀಪೋತ್ಸವ ಅಂದರೆ 1 ಲಕ್ಷ ದೀಪವನ್ನು ಹಚ್ಚಿ ಮಂಜುನಾಥನನ್ನು ದೇವಸ್ಥಾನದ ಹೊರಗೆ ತಂದು ರಥೋತ್ಸವ ಮಾಡುವಂಥದ್ದು ಇದು ಧರ್ಮಸ್ಥಳದ ವಿಶೇಷ. ಇದು ನಿಮಗೆಲ್ಲ ತಿಳಿದಾಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಲಕ್ಷ ದೀಪೋತ್ಸವ ಅಂತ ನಾವು ಕರಿತೇವೆ, ಘಟ್ಟದ ಮೇಲೆ ಇಲ್ಲ. ಆದರೆ ಈ ವಿಶೇಷ ಸಮಾರಂಭವನ್ನು ನಮ್ಮ ಅಜ್ಜ ಮಂಜೆ ಹೆಗಡೆಯವರು 1933ನೇ ಇಸ್ವಿಯಲ್ಲಿ ಈ ಜನ ಬಂದು ಹೋಗುವಂಥದ್ದು ಮಾತ್ರ ಅಲ್ಲ, ಅವರಿಗೆ ಏನಾದರೂ ಒಂದು ವಿಚಾರ ತಿಳಿಸ್ಬೇಕು ಅಂತ ಇದು ಶುರುವಾಯಿತು. 1933ನೇ ಇಸ್ವಿಯಲ್ಲಿ ಮಂಜೆ ಹೆಗಡೆಯವರು ಮಾಡಿದ ಮಾತನಾಡುವ ಮಂಜುನಾಥ ಅಂತ ಅವರಿಗೆ ಹೆಸರು. ಅವರ ಭಾಷಣ ನಾನು ಹೇಳಬೇಕು. ಅವರು ಹೇಳಿದರು, ನೇತ್ರಾವತಿಯಲ್ಲಿ ಸ್ನಾನ ಮಾಡಿದ್ದೀರಿ, ಅನ್ನಪೂರ್ಣದಲ್ಲಿ ಊಟ ಮಾಡಿದ್ದೀರಿ, ಮಂಜುನಾಥನ ದರ್ಶನ ಮಾಡಿದ್ದೀರಿ, ಕಾಣಿಕೆ ಹಾಕಿದ್ದೀರಿ, ವಾಪಸ್ ಬಸ್ಸಲ್ಲಿ ಹೋಗುವಾಗ ನಿಮ್ಮಲ್ಲಿ ಒಳ್ಳೆಯ ಯೋಚನೆಗಳು ಬರಲಿ ಅಂತ ಹೇಳಿ ನಾನು ಸರ್ವಧರ್ಮ ಸಾಹಿತ್ಯ ಸಮ್ಮೇಳನ ಉಪಯೋಗಿಸ್ತೇನೆ ಅಂತ ಹೇಳಿದರು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.